ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಪ್ರೇಮ ಕಾವ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಪ್ರೇಮ ಕಾವ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಪ್ರೇಮ ಹತ್ರ ಲಾಯರ್ ಮಾತನಾಡಬೇಕು ಅಂತ ಮನೆಯಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಿದ ತಕ್ಷಣನೇ ಟೆನ್ಷನ್ ಆಗಿ, ಆಗ ನಿಮ್ಮ ಮತ್ತೆ ರಾಮ್ ಮಧ್ಯ ಎಲ್ಲ ಸರಿ ಇದೆ ಅಲ್ವಾ, ನೀವು ಮತ್ತೆ ರಾಮ್ ಚೆನ್ನಾಗಿದ್ದೀರಾ ಅಲ್ವಾ, ಹಾಗೇನಾದ್ರೂ ಇದ್ರೆ ಇಲ್ಲಿ ಏನು ನಡೆಯೋದಿಲ್ಲ, ಅಕಸ್ಮಾತ್ ಏನಾದ್ರೂ ನಿಮ್ಮ ಮಧ್ಯೆ ಸಮಸ್ಯೆ ಇದ್ರೆ ನೀವಿಬ್ಬರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಮಾ ಆಗ ನೀವಿಬ್ಬರು ದೂರ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದೆ ಅಂತ ಪ್ರೇಮ ಹತ್ರ ಹೇಳ್ತಾರೆ. ಆಗ ಲಾಯರ್ ಹೇಳಿದ ತಕ್ಷಣನೇ ಟೆನ್ಷನ್ ಆಗುತ್ತೆ. ಅಯ್ಯೋ ದೇವರೇ, ಇದೇನಿದು, ಇವರು ಈ ತರ ಹೇಳ್ತಿದ್ದಾರೆ, ಅಕಸ್ಮಾತ್ ಏನಾದ್ರೂ ರಾಮ್ ಅವರು ಬಂದು ನಾವಿಬ್ಬರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವರು ಅದೇನೇ ಹೇಳೋದು, ನಾವಿಬ್ಬರು ಖುಷಿಯಾಗಿಲ್ಲ ಅಂತ ಹೇಳಿದಾಗ ನಾವಿಬ್ಬರು ದೂರ ಆಗ್ಬೇಕಾಗುತ್ತೆ ಅಂತ ಪ್ರೇಮ ಯೋಚನೆ ಮಾಡ್ತಿರ್ತಾರೆ. ಆಗ ಇಲ್ಲ ಇಲ್ಲ, ಇವರಿಬ್ಬರು ಈ ಚೆನ್ನಾಗೇ ಇದ್ದಾರೆ, ರಾಮ್ ಮತ್ತೆ ಪ್ರೇಮ ಖುಷಿಯಾಗಿದ್ದಾರೆ ಇಬ್ಬರು ಕೂಡ ಅಂತ ಕಲ್ಯಾಣಿ ಹೇಳ್ತಾರೆ. ಯಾರು ಹೇಳಿದ್ದು ಆತರ ಅಂತ ಮಹೇಶ್ವರಿ ಹೇಳಿ, ನನ್ನ ಮಗ ರಾಮು ಖುಷಿಯಾಗಿಲ್ಲ, ಹಾಗೇನೆ ಈ ಪ್ರೇಮ ಅಂದ್ರೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ, ಅಷ್ಟಕ್ಕೂ ಇದು ಮೋಸ ಮಾಡಿ ಮದ್ವೆ ಆಗಿರೋದು, ಹಾಗಂದ ಮೇಲೆ ನನ್ನ ಮಗ ರಾಮ್ ಯಾಕೆ ಈ ಪ್ರೇಮನ ಇಷ್ಟಪಡ್ತಾರೆ ಅಂತ ಕೋಪ ಮಾಡಿಕೊಂಡು ಮಹೇಶ್ವರಿ ಇದೆಲ್ಲ ಇಲ್ಲಿಗೆ ನಿಂತು ಹೋಗ್ಲಿ, ಹಾಗೇನೆ ಇವರಿಬ್ಬರು ದೂರನೇ ಆಗ್ಲಿ ಅಂತ ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ಅವನು ಕೂಡ ಇದನ್ನೇ ಹೇಳೋದು ಅಂತ ಮಹೇಶ್ವರಿ ಹೇಳ್ತಾರೆ. ಅಲ್ಲ, ಇವಳು ಪ್ರೀತಿಸ್ತಿರೋ ಹುಡುಗನೇ ಬಂದು ಈ ನಮ್ಮಿಬ್ಬರನ್ನ ಒಂದು ಮಾಡಿ ಅಂತ ಕೇಳ್ಕೊಂತಿರ್ಬೇಕಾದ್ರೆ ನನ್ನ ಮಗ ರಾಮ್ ತಾನೇ ಏನು ಮಾಡಕ್ಕಾಗುತ್ತೆ, ಅವನು ಕೂಡ ಅದನ್ನೇ ಮಾಡ್ತಿದ್ದಾನೆ ಅಲ್ಲ, ಇಂಥವರು ಇರ್ತಾರ, ಈ ಪ್ರೇಮನ ಏನೋ ಅನ್ಕೊಂಡಿದ್ದೆ, ಆದ್ರೆ ಈ ತರ ನಾಟಕ ಮಾಡ್ತಾವಳೆ ಅಂತ ಅನ್ಕೊಂಡಿರಲಿಲ್ಲ. ಡಾಕ್ಟ್ರೆ ಎಲ್ಲ ಹಾಗೆ ನನ್ನ ರಾಮ ನನ್ನ ಜೀವನ ಅಂತೆಲ್ಲ ಹೇಳ್ತಾ ಇದ್ಲು, ನಮ್ಮ ಮದ್ ನಮ್ಮ ಮುಂದೆ ನಾಟಕ ಮಾಡ್ತಿದ್ಲು, ಈಗ ನೋಡಿದ್ರೆ ಇನ್ಯಾರನ್ನೋ ಪ್ರೀತಿಸ್ತಿದ್ಲು ಅಂತ ಕೋಪ ಮಾಡ್ಕೊಂಡು ಮಹೇಶ್ವರಿ ಬೈದಿದ್ದು ತಕ್ಷಣನೇ ಆಗ ಸ್ವಲ್ಪ ಸುಮ್ನೆ ಇರು ಮಹೇಶ್ವರಿ, ಏನೇನು ಮಾತನಾಡಬೇಡ, ನನ್ನ ಸೊಸೆ ಮೇಲೆ ನನಗೆ ನಂಬಿಕೆ ಇದೆ, ಪ್ರೇಮ ಈ ತರ ಮಾಡಕ್ಕೆ ಸಾಧ್ಯನೇ ಇಲ್ಲ, ಇವನು ಬೇಕು ಅಂತಾನೆ ಹೇಳ್ತಿರೋದು ಅಂತ ಕಲ್ಯಾಣಿ ಹೇಳಿದಾಗ ಆಗ ಯಾರ್ ನೀನು ಅಂತ ಇರೋ ನಿಜಾನ ಹೇಳು, ಇಲ್ಲ ನಾನಂತೂ ಸುಮ್ನೆ ಇರೋದಿಲ್ಲ, ಯಾಕೆ ಈ ತರ ಸುಳ್ಳು ಹೇಳ್ತಿದ್ದೀಯಾ ಅಂತ ಪ್ರೇಮ ಹೋಗಿ ಆಗ ಸ್ನೇಹ ಕಡೆಯವರ ಹತ್ರ ವಿಚಾರಿಸಿದ ತಕ್ಷಣನೇ ಆಗ ಇದೇನು ಪ್ರೇಮ, ನಾನು ನೀನು ಪ್ರೀತಿಸ್ತಿದ್ವಿ ಅಲ್ವಾ ಅಂತ ಹೇಳ್ತಾರೆ. ಆಗ ಮಹದೇವ್ ಬಂದು ನೀನು ಯಾರು, ನಿನ್ನ ಹಿಂದೆ ಯಾರಿದ್ದಾರೆ, ಎಲ್ಲಿಂದ ಬಂದಿದ್ದೀಯಾ ಅಂತ ನಿಜ ಹೇಳು, ನಾವು ಯಾರು ಸುಮ್ಮನೆ ಇರೋದಿಲ್ಲ, ಆಮೇಲೆ ಸುಳ್ಳು ಹೇಳಿದ್ರಿ ಅಂತ ಗೊತ್ತಾದ್ರೆ ಅಂತ ಕುತ್ತಿಗೆ ಪಟ್ಟಿ ಇಟ್ಕೊಂಡು ನಿಜ ಹೇಳು, ಯಾರು ನಿನ್ನ ಕಳಿಸಿದ್ದು ಅಂತ ಪ್ರಶ್ನೆ ಕೇಳ್ತಿರ್ಬೇಕಾದ್ರೆ ಮಹೇಶ್ವರಿ ಸ್ನೇಹ ಎಲ್ಲರಿಗೂ ಕೂಡ ತುಂಬಾನೇ ಟೆನ್ಷನ್ ಆಗುತ್ತೆ.
ಆಗ ಏನಾದ್ರೂ ಸತ್ಯ ಬಾಯಿ ಬಿಟ್ಬಿಟ್ರೆ ಏನಪ್ಪಾ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ ಮಹೇಶ್ವರಿ. ಆಗ ನೋಡಿ, ಇರೋ ನಿಜಾನೇ ಹೇಳ್ತಾ ಇರೋದು, ಯಾರು ಏನೇ ಹೇಳಿದ್ರು ಕೂಡ ನಾನು ಮತ್ತೆ ಪ್ರೇಮ ಪ್ರೀತಿಸ್ತಿದ್ದು ನಿಜಾನೇ ಅಂತ ಹೇಳಿ, ನೀವು ಬೇಕಾದ್ರೆ ಸತ್ಯ ತಿಳ್ಕೊಳ್ಳಿ ಅಂತ ಹೇಳಿ ಅಲ್ಲಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ನಿಜ ಹೇಳ್ತಾ ಇದ್ದೀನಿ ಅತ್ತೆ, ಇದೆಲ್ಲ ನನಗೆ ಏನು ಕೂಡ ಗೊತ್ತಿಲ್ಲ ಅಂತ ಪ್ರೇಮ ಹೇಳಿದಾಗ, ನನಗೆ ನಂಬಿಕೆ ಇದೆ ಪ್ರೇಮ, ನೀನೇನು ಯೋಚನೆ ಮಾಡ್ಬೇಡ, ರಾಮ್ ಬರ್ಲಿ, ಅವನ ಹತ್ರ ಮಾತನಾಡೋಣ, ಮೊದಲು ರಾಮ್ಗೆ ಫೋನ್ ಮಾಡಿ ಅಂತ ಹೇಳಿದಾಗ ರಾಮ್ ಬಂದ್ರೆ ಎಲ್ಲ ಸರಿ ಹೋಗುತ್ತೆ, ಅವನೇ ಮಾತನಾಡ್ತಾನೆ ಅಂತ ಕಲ್ಯಾಣಿ ಹೇಳ್ತಾರೆ. ರಾಮ್ಗೆ ಫೋನ್ ಮಾಡಿ ಎಲ್ಲಿ ಹೋಗಿದ್ದಾನೋ ಏನೋ ಅಂತ ಫೋನ್ ಮಾಡಿ ಹುಡುಕ್ತಾ ಇರ್ತಾರೆ. ಮಹಾದೇವ್ ಹೇಳ್ತಾರೆ, ಫೋನ್ ಹೋಗ್ತಿಲ್ಲ ರಾಮ್ಗೆ ಅಲ್ಲ, ಎಲ್ಲಿಗೆ ಹೋಗಿರಬಹುದು ಇವತ್ತೇನೆ ಅಂತ ಯೋಚನೆ ಮಾಡ್ಬೇಕಾದ್ರೆ ಆಗ ರಾಮ್ ಕೋರ್ಟ್ ಹತ್ರ ಬರ್ತಾರೆ. ಬಂದಿದ ತಕ್ಷಣನೇ ಮಹಾದೇವ್ ಹೇಳ್ತಾರೆ, ಅಲ್ಲಿ ನೋಡಿ ರಾಮ್ ಬರ್ತಿದ್ದಾನೆ ಅಂತ ಹೇಳಿದಾಗ ರಾಮ್ ಬಂದಿದ ತಕ್ಷಣನೇ ಕಲ್ಯಾಣಿ ಹೋಗಿ, ಎಲ್ಲಿ ಹೋಗಿದ್ದೆ ರಾಮ್, ನೀನು ಇಷ್ಟೊತ್ವರೆಗೂ ಫೋನ್ ಮಾಡ್ತಾ, ನಿನಗೆ ಎಷ್ಟೊತ್ತಿಂದ ನಾವು ಫೋನ್ ಮಾಡ್ತಾ ಇದ್ದೀವಿ, ಫೋನ್ ಕೂಡ ಹೋಗ್ತಾ ಇಲ್ಲ, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ ನಮಗೆ, ಇಲ್ಲಿ ಏನೇನೋ ನಡೀತಾ ಇದೆ ಗೊತ್ತಾ, ನಿನ್ನ ಮತ್ತೆ ಪ್ರೇಮನ ದೂರ ಮಾಡ್ಬೇಕು ಅಂತ ಈ ಮದುವೆ ಮೋಸದ ಮದುವೆ ಅಂತ ಹೇಳಿ ಇಲ್ಲಿ ಕೋರ್ಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರೂ ಇದೇ ನಿಜ ಆಗ್ಬಿಟ್ರೆ ನೀನು ಮತ್ತೆ ಪ್ರೇಮ ದೂರ ಆಗ್ಬಿಡ್ತೀರಾ, ನೀನೇ ಹೇಗಾದ್ರೂ ಮಾಡಿ ಸಹಾಯ ಮಾಡ್ಬೇಕು ರಾಮ್, ಈಗ ನೀನು ಬಂದು ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ, ನೀನೇನಾದ್ರೂ ನಾನು ಮತ್ತೆ ಪ್ರೇಮ ಖುಷಿಯಾಗಿದ್ದೀವಿ, ನಮ್ಮಿಬ್ಬರ ಮಧ್ಯೆ ಯಾವ ಸಮಸ್ಯೆನೂ ಇಲ್ಲ ಅಂತ ಹೇಳಿದ್ರೆ ಪ್ರೇಮ ನಮ್ಮ ಮನೆ ಸೊಸೆಯಾಗಿ ಇರ್ತಾಳೆ, ಹಾಗೆ ನಿನ್ನ ಹೆಂಡತಿಯಾಗಿ ಖುಷಿಯಾಗಿರಬಹುದು. ನೀವು ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ನೀವಿಬ್ಬರು ದೂರ ಆಗೋ ಪರಿಸ್ಥಿತಿ ಬಂದು ಬಿಡುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ಕಲ್ಯಾಣಿ ಹೇಳ್ತಿರ್ತಾರೆ. ಇದು ಹೇಗಾಯ್ತು, ಏನಾಯ್ತು, ಹಾಗೆ ಯಾರು ಅರ್ಜಿ ಹಾಕಿದ್ದು ಅಂತ ಗೊತ್ತಿಲ್ಲ, ಅಲ್ಲಿ ಎಲ್ಲರೂ ಕೂಡ ಪ್ರೇಮನೇ ಕೊಟ್ಟಿರೋದು, ಸೈನ್ ಹಾಕಿ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲ, ನಾನು ಕೊಟ್ಟಿಲ್ಲ ಅಂತ ಪ್ರೇಮ ಹೇಳ್ತಿದ್ದಾಳೆ. ಅದು ಯಾರೋ ಬಂದು ನಾನು ಮತ್ತೆ ಪ್ರೇಮ ಐದು ವರ್ಷದಿಂದ ಪ್ರೀತಿಸ್ತಿದ್ದೀವಿ ಅಂತ ಬೇರೆ ಹೇಳ್ತಿದ್ದಾರೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ರಾಮ್, ನೀನೇ ಸಹಾಯ ಮಾಡ್ಬೇಕು ಈಗ, ಏನು ನಿರ್ಧಾರ, ಎಲ್ಲ ನಿನ್ನ ಮೇಲೆ ಎಲ್ಲ ತೀರ್ಪು ನಿಂತಿದೆ ಅಂತ ಕಲ್ಯಾಣಿ ಹೇಳ್ತಾರೆ. ಅವ್ರು ಯಾರು ಅಂತ ಗೊತ್ತಿಲ್ಲ, ಆದರೆ ಪ್ರೇಮನ ಪ ಪ್ರೀತಿಸ್ತಿದ್ದೆ, ಅದಕ್ಕೆ ನಮ್ಮಿಬ್ಬರನ್ನ ಒಂದು ಮಾಡಿ ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ನೀವು ಪ್ರೇಮನ ಜೊತೆ ಬದುಕೋಕೆ ಇಷ್ಟ ಇದೆಯೋ ಇಲ್ವೋ, ಖುಷಿಯಾಗಿದ್ದೀರೋ ಇಲ್ವೋ, ಅದೇ ಮುಖ್ಯವಾಗಿ ಬೇಕಾಗಿರೋದು. ನಿಮಗೇನಾದ್ರೂ ಇಷ್ಟ ಇಲ್ಲ ಅಂದ್ರೆ ಇದು ಇಲ್ಲಿಗೆ ನಿಂತು ಹೋಗುತ್ತೆ, ನೀವಿಬ್ಬರು ದೂರ ಆಗ್ತೀರಾ. ಆದ್ರೆ ಇಷ್ಟ ಇದೆ ಅಂತ ಹೇಳಿದ್ರೆ ಈ ಕೇಸ್ ನಿಂತೋಗುತ್ತೆ ಇಲ್ಲೇನೆ ಅಂತ ಹೇಳಿದಾಗ ಲಾಯರ್ ಆಗ ಯೋಚನೆ ಮಾಡ್ತಿರ್ತಾರೆ. ರಾಮ್, ಏನ್ ಯೋಚನೆ ಮಾಡ್ತಿದ್ದೀಯಾ ರಾಮ್, ಇರೋ ನಿಜಾನೇ ಹೇಳು, ಮೋಸ ಮಾಡಿ ಮದ್ವೆ ಆಗಿರೋದು ನಿನಗೆ ಇಷ್ಟ ಇಲ್ಲ, ಇವರ ಜೊತೆ ಇರೋದಕ್ಕೆ ಇರೋ ಇವರ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಇರೋ ಸತ್ಯನ ಹೇಳು, ಕಷ್ಟದಿಂದ ಬದುಕುತ್ತಿದ್ದೀಯಾ ಅಲ್ವಾ, ಅದು ನಿಜ ಅಲ್ವಾ, ಇವಳಿಗೆ ಹೋಗಿ ಹೋಗಿ ಪಾಪ ಅಂತ ಮಾತ್ರ ಹೇಳ್ಬೇಡ, ಆಮೇಲೆ ನಾವು ಕಷ್ಟ ಅನುಭವಿಸಬೇಕಾಗುತ್ತೆ, ಇರೋ ಸತ್ಯನ ಎಲ್ಲದನ್ನು ಕೂಡ ಹೇಳ್ಬಿಡು, ಪರವಾಗಿಲ್ಲ ಅಂತ ಮಹೇಶ್ವರಿ ಅವರು ಹೇಳ್ತಾರೆ.
ಆಗ ಯಾವಾಗ್ಲೂ ಈ ರಾಮ್ನಿಂದ ಪ್ರೇಮ ಅಕ್ಕನಿಗೆ ಸಮಸ್ಯೆ ಆಗ್ತಾನೆ ಇರುತ್ತೆ. ಇವತ್ತೇನಾದ್ರೂ ಇದೇ ತರನೇ ಆಗುತ್ತೆ ಅಂತ ಅನ್ನಿಸ್ತಿದೆ ನನಗೆ. ಏನಾಗುತ್ತೋ ಏನೋ, ಈ ರಾಮ್ ಏನು ನಿರ್ಧಾರ ತಗೊಂತಾರೋ ಅದರಿಂದಾಗಿ ಪ್ರೇಮ ಅಕ್ಕನಿಗೆ ಎಷ್ಟು ಬೇಜಾರಾಗುತ್ತೋ. ನಾನಂತೂ ಪ್ರೇಮ ಅಕ್ಕನ್ಗೆ ಬೇಜಾರಾದ್ರೆ ಸುಮ್ಮನೆ ಇರೋದಿಲ್ಲ, ಈ ಮನೆಯವರಿಗೆ ಎಲ್ಲರಿಗೂ ಕೂಡ ಸರಿಯಾಗಿ ಉತ್ತರ ಕೊಡ್ತೀನಿ ಅಂತ ಕೋಪ ಮಾಡಿಕೊಂಡು ಕಾವ್ಯ ಅನ್ಕೊಂತಾ ಇರ್ತಾರೆ. ಆಗ ಒಳಗಡೆ ಹೋಗೋಣ ಬನ್ನಿ, ಟೈಮ್ ಆಗ್ತಿದೆ ಅಂತ ಆಗ ಲಾಯರ್ ಕರ್ಕೊಂಡು ಹೋಗ್ತಾರೆ. ಎಲ್ಲರನ್ನೂ ರಾಮನ್ನು ನೋಡಿ ತಕ್ಷಣನೇ ಅದು ಡಾಕ್ಟರೇ, ಇವಾಗ ನೀವು ಏನ್ ನಿರ್ಧಾರ ಹೇಳ್ತಿರೋ ಹಾಗೆ ನೀವೇನು ಮಾತನಾಡ್ತಿರೋ ಅದರ ಮೇಲೆ ನನ್ನ ಜೀವನ ಇಡೀ ನಿಂತಿದೆ. ದಯವಿಟ್ಟು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ನೀವೇನಾದ್ರೂ ನನ್ನ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ, ಹಾಗೆ ಮೋಸದ ಮದುವೆ ಅಂತ ಹೇಳ್ಬಿಟ್ರೆ ಇವತ್ತು ನಮ್ಮ ಮದುವೆ ಮುರಿದು ಬೀಳುತ್ತೆ. ಹಾಗೆ ಇದು ಮೋಸದ ಮದುವೆ ಅಂತ ಹೇಳಿ ನಾವಿಬ್ಬರು ದೂರ ಆಗ್ಬಿಡ್ತೀವಿ, ಇನ್ಯಾವತ್ತು ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ. ಯೋಚನೆ ಮಾಡಿ ಡಾಕ್ಟರೇ ಅಂತ ಹೇಳಿ ಇನ್ನು ಸ್ವಲ್ಪ ದಿನದಲ್ಲೇ ಎಲ್ಲ ಬದಲಾಗುತ್ತೆ, ನಿಮಗೂ ನನ್ನ ಮೇಲೆ ಪ್ರೀತಿ ಆಗುತ್ತೆ ಅಂತ ನಂಬಿಕೆ ಇಟ್ಕೊಂಡಿದ್ದೆ, ಹಾಗೆ ನಾವಿಬ್ಬರು ಒಂದಾಗ್ತೀವಿ ಅಂತ ಅಷ್ಟರಲ್ಲಿ ಈ ತರ ಎಲ್ಲ ಆಗೋಯ್ತು. ಅದರಲ್ಲೂ ಸಹ ನಿಮ್ಮ ಜೊತೆ ಬದುಕಬೇಕು, ಖುಷಿಯಾಗಿರಬೇಕು, ಅಷ್ಟು ಸುಳ್ಳು ಹೇಳಿ ನಾಟಕ ಮಾಡಿ ಮೋಸ ಮಾಡಿದ್ದೀನಿ. ಆದ್ರೆ ದಯವಿಟ್ಟು ಡಾಕ್ಟರೇ, ಈಗ ನೀವು ತಗೊಳ್ಳುವಂತ ನಿರ್ಧಾರ ಎಲ್ಲದನ್ನು ಬದಲಾಯಿಸಿ ಬಿಡುತ್ತೆ. ಯೋಚನೆ ಮಾಡಿ. ಆ ದೇವರು ಒಂದೇ ಒಂದು ಅವಕಾಶ ಕೊಟ್ಟಿದ್ದಾರೆ, ನಾವಿಬ್ಬರು ಒಂದಾಗೋದಕ್ಕೆ ಯೋಚನೆ ಮಾಡಿ ಡಾಕ್ಟರೇ ಅಂತ ಪ್ರೇಮ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಯೋಚನೆ ಮಾಡ್ತಿರ್ಬೇಕಾದ್ರೆ ರಾಮ್ ಮಹೇಶ್ವರಿ ಬಂದು ರಾಮ್ ಹತ್ತಿರ ಏನೇನು ಮಾತನಾಡ್ತಿದ್ದಾರೆ ಆ ಪ್ರೇಮ ಅಂತ ನಾನು ಕೇಳಿಸಿಕೊಂಡಿದ್ದೀನಿ. ನೀನು ಆ ಪ್ರೇಮನ ಮಾತನ್ನ ಕೇಳ್ಕೊಂಡು ಯಾವುದೇ ಕಾರಣಕ್ಕೂ ನಿನ್ನ ಮನಸ್ಸಲ್ಲಿ ಇರುವಂತ ನಿರ್ಧಾರನ ಬದಲಾಯಿಸಬೇಡ. ಇರೋ ನಿರ್ಧಾರನ ಏನು ಅಂತ ಹೋಗಿ ನೇರವಾಗಿ ಹೇಳು. ಹಾಗೆಲ್ಲ ಇದೆಲ್ಲ ಬರೀ ನಾಟಕ, ಇಷ್ಟ ಇಲ್ಲದೆ ಇದ್ರೂ ನನ್ನ ಜೊತೆಗೆ ಇದ್ದೀನಿ ಅಂತ ಎಲ್ಲರ ಹತ್ರನೂ ಸತ್ಯ ಹೇಳು, ಆಗ ಎಲ್ಲ ಸರಿ ಹೋಗುತ್ತೆ ಅಂತ ಮಹೇಶ್ವರಿ ಅವರು ಹೇಳ್ತಾರೆ. ಹಾಗೆ ಎಲ್ಲರೂ ಕೂಡ ಕೋರ್ಟ್ ಒಳಗಡೆ ಹೋಗಿದ ತಕ್ಷಣನೇ ಜಡ್ಜ್ ಕೂಡ ಬರ್ತಾರೆ. ಡಾಕ್ಟರ್ ರಾಮ್ ಅವರು ಅಂದ್ರೆ ಪ್ರೇಮ್ ಅವರ ಗಂಡ ಬಂದಿದ್ದಾರೆ, ಈಗ ಅವರೇನೇ ನಿರ್ಧಾರ ಅವರ ನಿರ್ಧಾರನೇ ಹೇಳ್ತಾರೆ, ಅವರ ನಿರ್ಧಾರನೇ ಕೊನೆ ಅಂತ ರಾಮ್ ಬನ್ನಿ ಕಟಕಟೆಗೆ ಅಂತ ಹೇಳ್ತಾರೆ. ಹಾಗೇ ಪ್ರೇಮನ ಪ್ರೀತಿಸ್ತಿದ್ದೀನಿ ಅಂತ ಐದು ವರ್ಷದಿಂದ ಪ್ರೀತಿಸ್ತಿದ್ದೀನಿ ಅಂತ ಹೇಳಿರೋ ವ್ಯಕ್ತಿನೂ ಕೂಡ ಕರೆಸ್ತಾರೆ. ಇಬ್ಬರು ಕೂಡ ಕಟಕಟೆಯಲ್ಲಿ ನಿಂತಿರ್ತಾರೆ. ಆಗ ಹೌದು ನಿಜನೇ ಹೇಳ್ತಾ ಇದ್ದೀನಿ, ನಾನು ಮತ್ತೆ ಪ್ರೇಮ ಪ್ರೀತಿಸ್ತಿದ್ವಿ, ಬೇಕಾದ್ರೆ ಸಾಕ್ಷಿಗಳು ಇದ್ದಾವೆ ಅಂತ ಹೇಳಿ ಫೋಟೋಸ್ನೆಲ್ಲ ಕೊಡ್ತಾರೆ. ಪ್ರೇಮ ಮತ್ತೆ ಆಗ ಆ ವ್ಯಕ್ತಿ ಇರುವಂತ ಫೋಟೋಸ್ನೆಲ್ಲ ನೋಡಿ ರಾಮ್ಗೆ ತುಂಬಾನೇ ಕೋಪ ಬರುತ್ತೆ. ನೋಡಿ ನಾವಿಬ್ಬರು ಪ್ರೀತಿಸ್ತಿದ್ವಿ ಅಂತ ಈಗಲಾದ್ರೂ ಗೊತ್ತಾಯ್ತಾ, ಅದಕ್ಕೆ ಹೇಳ್ತಾ ಇರೋದು ನಮ್ಮಿಬ್ಬರನ್ನ ಒಂದು ಮಾಡಿ ಅಂತ, ನೀವು ಮಧ್ಯೆ ಬಂದು ಎಲ್ಲದೂ ಕೂಡ ಹಾಳಾಗೋಯ್ತು. ಇಲ್ಲ ಅಂತಂದಿದ್ರೆ ನಾವು ಖುಷಿಯಾಗಿ ಮದ್ವೆಯಾಗಿ ಚೆನ್ನಾಗಿ ಇರ್ತಾ ಇದ್ವಿ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನು ಮತ್ತೆ ಪ್ರೇಮ ದೂರ ಆಗೋ ತರ ಆಗಿದ್ದು ನೋಡಿ. ಈಗ ಹೇಳ್ತಾ ಇದ್ದೀನಿ, ನನ್ನ ಪ್ರೇಮನ ನನ್ನ ಜೊತೆ ಕಳಿಸಿಕೊಡಿ, ನಾನು ಖುಷಿಯಾಗಿ ನೋಡ್ಕೊಂತೀನಿ ನಾನು ಮತ್ತೆ ಪ್ರೇಮ ಮದುವೆಯಾಗಿ ಖುಷಿಯಾಗಿರ್ತೀವಿ, ನಮ್ಮಿಬ್ಬರನ್ನ ಒಂದು ಮಾಡಿ ಅಂತ ಹೇಳಿದ ತಕ್ಷಣನೇ ಆಗ ಕೋಪ ಮಾಡಿಕೊಂಡು ರಾಮ್ ನೋಡ್ತಿರ್ತಾರೆ. ಸ್ನೇಹ ರಾಮನನ್ನೇ ನೋಡ್ತಾ ರಾಮ್ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಇದನ್ನೆಲ್ಲ ನಂಬಿದ್ರು ಅಂತ ಆಯ್ತು. ಹಾಗಾದ್ರೆ ಇನ್ಯಾವುದೇ ಕಾರಣಕ್ಕೂ ಪ್ರೇಮನನ್ನ ಒಪ್ಪಿಕೊಳ್ಳೋಕಂತೂ ಸಾಧ್ಯನೇ ಇಲ್ಲ. ಇವತ್ತು ನಾನು ಗೆದ್ದೇ ಗೆಲ್ತೀನಿ, ನಾಳೆನೇ ರಾಮ್ ಜೊತೆ ಮದ್ವೆ ಆಗೇ ಆಗ್ತೀನಿ ಅಂತ ತುಂಬಾನೇ ಖುಷಿ ಪಡ್ತಿರ್ತಾರೆ. ಸ್ನೇಹ, ಯಾಕ್ ರಾಮ್ ಅವರೇ ಸುಮ್ಮನೆ ನಿಂತಿದ್ದೀರಾ? ಆ ಏನಾದ್ರೂ ಮಾತನಾಡಿ, ನೀವೀಗ ಏನು ನಿರ್ಧಾರ ಹೇಳ್ತೀರೋ ಅದೇ ಎಲ್ಲ ಕೊನೆ ನಿರ್ಧಾರ ಆಗುತ್ತೆ, ಮಾತನಾಡಿ ಅಂತ ಹೇಳಿದ ತಕ್ಷಣನೇ ಈ ಮದುವೆ ನಿಮಗ ಇಷ್ಟ ಇದೆಯೋ ಇಲ್ಲವೋ, ಖುಷಿಯಾಗಿದ್ದೀರಾ ಇಲ್ಲವೋ ಅಂತ ಲಾಯರ್ಗೆ ಕೇಳ್ತಾರೆ. ಆಗ ಅದಕ್ಕೂ ಮುಂಚೆ ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳಬೇಕು. ಇವರು ಪ್ರೀತಿಸ್ತಿದ್ದೇನೆ ಐದು ವರ್ಷದಿಂದ ಅಂತ ಹೇಳ್ತಿದ್ದಾರೆ. ಹಾಗಂದ ಮೇಲೆ ಇವರು ಯಾಕೆ ಪ್ರೇಮ ಅವರ ತಂದೆ ತಾಯಿ ಹತ್ರ ಹೋಗಿ ಈ ವಿಷಯವನ್ನ ಹೇಳಿಕೊಳ್ಳಲಿಲ್ಲ ಅಂತ ರಾಮ್ ಕೇಳಿದಾಗ, ಹೌದು ನಾನು ಹೇಳ್ಕೋಬೇಕು ಅಂತ ಇದ್ದೆ, ಆದ್ರೆ ಅಷ್ಟರಲ್ಲಿ ಪ್ರೇಮನೇ ಬೇಡ ಅಂತ ಹೇಳಿದ್ದು, ಮನೆಯವರಿಗೆ ಯಾರಿಗೂ ಈ ವಿಷಯ ಗೊತ್ತಾಗೋದು ಬೇಡ ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನಾದೆ ಅಂತ ರಾಮ್ ಹತ್ರ ಹೇಳಿದ ತಕ್ಷಣನೇ ಇದೆಲ್ಲ ಫೋಟೋಸ್ ಯಾವುದು ನಿಜ ಅಲ್ಲ, ಇವನು ಬೇಕು ಅಂತಾನೆ ಬಂದಿರೋದು, ಪ್ರೇಮ ಮತ್ತೆ ಇವರು ಪ್ರೀತಿಸ್ತಾನೆ ಇರಲಿಲ್ಲ, ಯಾರು ಬೇಕು ಅಂತಾನೆ ಕಲಿಸಿರೋದು, ಪ್ರೇಮ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಅವರು ಚಿಕ್ಕ ವಯಸ್ಸಿನಿಂದನೂ ಫ್ರೆಂಡ್ಸ್, ಹಾಗಂದ ಮೇಲೆ ಪ್ರೇಮ ಬಗ್ಗೆ ನನಗೆ ಗೊತ್ತಿರಲ್ವಾ, ನನ್ನ ಹೆಂಡತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿದ್ದಾರೆ, ಇಂಥವರೆಲ್ಲ ಹೇಳಿದ ತಕ್ಷಣ ನನಗೆ ನಂಬೋದಿಲ್ಲ, ನಾನು ಪ್ರೇಮ ಜೊತೆ ನಾನು ಖುಷಿಯಾಗಿದ್ದೇನೆ ಅಂತ ರಾಮ ಅವರು ಪ್ರೇಮ ಪರ ನಿಂತ್ಕೊಂಡು ಮಾತನಾಡಿದ ತಕ್ಷಣನೇ ತುಂಬಾನೇ ಖುಷಿಯಾಗುತ್ತೆ ಪ್ರೇಮಗೆ. ಆದರೆ ಇಲ್ಲಿ ಸ್ನೇಹ ಮಹೇಶ್ವರಿಗೆ ಎಲ್ಲರಿಗೂ ಗಾಬರಿ ಆಗುತ್ತೆ. ಉಲ್ಟಾ ಓಡಿದ್ರು ರಾಮ್ ಅಂತ ಕೋರ್ಟ್ಗೆ ಬಂದು ಪ್ರೇಮ ನನ್ನ ಹೆಂಡತಿ, ಖುಷಿಯಾಗಿದ್ದೀವಿ ನಾವಿಬ್ಬರು ಅಂತ ರಾಮ್ ಹೇಳಿ ಪ್ರೇಮನ ದೂರ ಮಾಡಿಬೇಡಿ, ಪ್ರೇಮನನ್ನ ದೂರ ಮಾಡಬೇಡಿ ಅಂತ ಹೇಳ್ತಾರೆ. ಮಹೇಶ್ವರಿ ಸ್ನೇಹ ಪ್ಲಾನ್ ಎಲ್ಲ ಉಲ್ಟಾ ಆಗುತ್ತೆ. ಹೌದು ಸ್ನೇಹಿತರೆ, ಹೀಗೆ ಪ್ರೇಮ ಕಾವ್ಯ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಸಹ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಧನ್ಯವಾದಗಳು. ಮತ್ತೊಮ್ಮೆ ಮತ್ತೊಂದು ಧಾರಾವಾಹಿಯ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ.